ಸಿಂಧಿ ಕುರುಬ ಗ್ರಾಮದ ಸದ್ಭಕ್ತರಿಂದ ಮುಗಳಕೋಡ ಯಲ್ಲಾಲಿಂಗೇಶ್ವರ ಮಠಕ್ಕೆ ಕಜ್ಜಾ ಒಯ್ಯುತ್ತಿರುವುದು. ಇವೆಲ್ಲ ಕಜ್ಜಾ. ಅಂದರೆ ಎಲ್ಲ ಶರಣರು ಭಜನಾದೊಂದಿಗೆ ಎಲ್ಲ ಶರಣರ ಜೊತೆಯಲ್ಲಿ ಅದೇ ರೀತಿ ನಾವೀಗ ಮುಗಳಕೋಡ ಮಠಕ್ಕೆ ತಲುಪಿದ್ದೀವಿ. ಇದು ಹೊರಾಂಗಣ, ಎಲ್ಲ ಪ್ರವಚನಾದಿಗಳು ನಡೀತಕ್ಕಂಥ ಹೊರಾಂಗಣ ವೇದಿಕೆ ಮುಂಭಾಗ. ಇದು ಮುಗಳಕೋಡ ಮಠದ ಭವ್ಯ ಮಂದಿರ, ಭವ್ಯವಾದಂಥ ಯಲ್ಲಾಲಿಂಗೇಶ್ವರನ ಮಂದಿರ. ಅದೇ ರೀತಿ ದರ್ಶನಕ್ಕೆ ಒಳಗೆ ಹೋಗ್ತಾ ಇದ್ವಿ. ಇದು ಯಲ್ಲಾಲಿಂಗೇಶ್ವರನ ಕೃತಕ ಗದ್ದಿಗೆ. ಇದು ಮುರುಗೇಂದ್ರಪ್ಪ ಕುಳಿತುಕೊಂತ ಆಸನ. ಹೂ ಆರ್ಸೋಕ್ಕೆ ಕುಣ್ತಕ್ಕಂಥ ಮುರುಗೇಂದ್ರಪ್ಪ ಕುಂಡುವಂಥ ಗದ್ದಿಗೆ. ಮೊದಲು ಸಿದ್ದರಾಮೇಶ್ವರಪ್ಪರು ಕುಣ್ತಿರೋದ್ರಿ ಈ ಗದ್ದಿಗೆ ಮ್ಯಾಗ. ಅದೇ ರೀತಿ ಪ್ರಭು ಶ್ರೀ ಯಲ್ಲಾಲಿಂಗ ಮಹಾರಾಜರ ಕೃತಕ ಗದ್ದಿಗೆ. ನೀವು ಕೂಡ ಈ ದರ್ಶನ ತಗೋರಿ ಸದ್ಗುರುನಾಥನ ಯಲ್ಲಾಲಿಂಗೇಶ್ವರನ ಗದ್ದಿಗೆ. ಇದು ಹನುಮಾನ್ ಮಂದಿರ, ಮುಗಳಕೋಡ ಮಠದಲ್ಲಿ ಇರ್ತಕ್ಕಂಥ ಯಲ್ಲಾಲಿಂಗೇಶ್ವರ ಮಠದಲ್ಲಿ ಇರ್ತ ಹನುಮಾನ್ ಮಂದಿರ. ಇದು ಸದ್ಗುರು ಯಲ್ಲಾಲಿಂಗೇಶ್ವರನ ಜೋಳಿಗೆಯಲ್ಲಿ ಹಾಕಿರತಕ್ಕಂಥ ತೊಟ್ಟಿಲು, ಬೆಳ್ಳಿ ತೊಟ್ಟಿಲ. ಯಲ್ಲಾಲಿಂಗೇಶ್ವರನ ವಯಸ್ಸಾದ ಮೇಲೆ ಮತ್ತು ಮಗುವಿನ ಥರ ಮತ್ತು ಮರು ಹಲ್ಲು ಬಂದಾಗ ತೊಟ್ಟಿಲಿನಲ್ಲಿ ಹಾಕಿರ್ತಕ್ಕಂಥ ಬೆಳ್ಳಿ ತೊಟ್ಟಿಲ. ಇದು ಶ್ರೀ ಯಲ್ಲಾಲಿಂಗೇಶ್ವರನ ಬೆಳ್ಳಿ ತೊಟ್ಟಿಲ. ಅದೇ ರೀತಿ ಪ್ರಭು ಶ್ರೀ ಯಲ್ಲಾಲಿಂಗ ಮಹಾರಾಜರು 1975ಕ್ಕಿಂತ ಮುಂಚಿತವಾಗಿ ನೀರಿನಲ್ಲಿ ಈ ಕಾರನ್ನು ಓಡಿಸಿದಂಥ, ಪವಾಡ ಮಾಡಿದಂಥ ಕಾರು ಇದು. ಗಾಡಿಯಲ್ಲಿ ಇರ್ತಕ್ಕಂಥ ಪೆಟ್ರೋಲು ಡೀಸೆಲ್ ಆಗೈತಂತ ಡ್ರೈವರ್ ಹೇಳಿದಾಗ ನೀರು ಹಾಕಿ ಓಡಿಸಿದಂಥ ಕಾರು. ಅದೇ ರೀತಿ ರಥ. ಸಿದ್ದರಾಮೇಶ್ವರ ಆಶೀರ್ವಾದ.
ಸಿದ್ಧಲಿಂಗೇಶ್ವರನ ಪ್ರತಿಷ್ಠಾಪನೆ. ಅದೇ ರೀತಿ ಮುಂದೆ ಆದಿಶಕ್ತಿ ಜಗನ್ಮಾತೆಯ ಅಂಬಾದೇವಿ ದರ್ಶನ. ಇದು ಹೊನ್ನಲಿಂಗೇಶ್ವರ ಸಿದ್ಧಲಿಂಗೇಶ್ವರ ಶಿಷ್ಯರಾದಂಥ, ಅಗ್ರಗಣ್ಯ ಶಿಷ್ಯರಾದಂಥ ಹೊನ್ನಲಿಂಗೇಶ್ವರ ಕೃತಕ ಗದ್ದಿಗೆ ನೀವಿಲ್ಲಿ ಮುಂದೆ ಕಾಣಬಹುದು. ಇದು ಈಗ ಕಾಣ್ತಕ್ಕಿರ್ತಕ್ಕಂಥ ಗದ್ದಿಗೆ ಹೊನ್ನಲಿಂಗೇಶ್ವರನ ಗದ್ದಿಗೆ. ಅದೇ ರೀತಿಯಲ್ಲಿ ಪ್ರಸಾದ ಕೊಡ್ತಕ್ಕಂಥ ಮಹಾತ್ಮರು. ಇದು ಮುಗಳಕೋಡ ಮಠದಲ್ಲಿ ನಮ್ಮ ಸಿಂಧೀಕುರು ಗ್ರಾಮದ ಕಜ್ಜ ಕೊಡ್ತಕ್ಕಂಥ ದೃಶ್ಯ. ಇದು 26 ತಾರೀಕು ಕೊಡ್ತಕ್ಕಂಥದ್ದು. ಆದರೆ ಸಾರ್ವಜನಿಕ ಎಲ್ಲ ಅಲ್ಲಿ ಮುಗಳಕೋಡ ಮಠ ಕೋಳಿಗುಡ್ಡದಿಂದ ಬರ್ತಕ್ಕಂಥದ್ದು 27 ತಾರೀಕು ಅತಿ ದೊಡ್ಡ ಪ್ರಮಾಣದ ಇರತಕ್ಕಂಥದ್ದು ಕಾರ್ಯಕ್ರಮ. ಇದು ಮೇಲ್ಗಡೆ ಕಜ್ಜ ಇರ್ತಕ್ಕಂಥ ವ್ಯವಸ್ಥೆ ಇರುವಂಥ ಒಂದು ಮೇಲ್ಛಾವಣಿ. ಇಲ್ಲಿ ಎಲ್ಲ ಕಜ್ಜಗಳನ್ನು ಇಲ್ಲಿ ಒಣಗ ಹಾಕ್ತಾರೆ, ಅದಕ್ಕೆ ಕೆಡಬಾರ್ದಂತ ಒಣಗ ಹಾಕುವಂಥ ದೃಶ್ಯ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಅತಿ ಕಡಿಮೆ ಕಜ್ಜ. ಇನ್ನು ಬರ್ತಕ್ಕಂಥ 27 ತಾರೀಕಿನ ಬರ್ತಕ್ಕಂಥ ಭವ್ಯವಾದ ದೊಡ್ಡ ದಾಖಲೆ ಮೀರಿಸುವಂಥ ಕೋಳಿಗುಡ್ಡದಿಂದ ಬುತ್ತಿಯ ಜಾತ್ರೆ ಅಂತ 27ನೇ ತಾರೀಕು ಆಗ್ತದೆ. ಇದು ಅತಿ ಕಡಿಮೆ ಇರತಕ್ಕಂಥ ಕಜ್ಜ. ಇನ್ನೂ ಕೂಡ ಕೂಡ್ತೈತಿ ಕಜ್ಜ.
ಯೋಗ, ಧಾರ್ಮಿಕ, ಆಧ್ಯಾತ್ಮಿಕ ವಿಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.